ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ವಿಜಯೇಂದ್ರ ಹೊಡೆದು ಹಾಕಿದ್ರ ಇಲ್ಲಿ ಅಂತ ಪ್ರಶ್ನೆ ಬರ್ತಾ ಇದೆ. ಇಲ್ಲಿ ಶಿಸ್ತು ಸಮಿತಿ ನೋಟಿಸ್ಗೆ ಈ ಕ್ಷಣಕ್ಕೂ ಯತ್ನಾಳ್ರು ಉತ್ತರವನ್ನು ಕೊಟ್ಟಿಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದೀರಿ ಯತ್ನಾಳ್ರೆ, ಹೋದಲ್ಲಿ ಬಂದಲ್ಲಿ ನೀವು ಟ್ಯಾಕ್ ಟೀಕೆಯನ್ನು ಯಾಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಹೈಕಮಾಂಡ್ ಒಂದು ನೋಟಿಸನ್ನು ಕಳುಹಿಸಿ, ಶೋಕಾಸ್ ನೋಟಿಸನ್ನು ಕಳುಹಿಸಿ ಎಪ್ಪತ್ತೆರಡು ಗಂಟೆಗಳಲ್ಲಿ ಉತ್ತರ ಬೇಕು ಅಂತ ಹೈಕಮಾಂಡ್ ಕೇಳಿತ್ತು. ಆದರೆ ಇಲ್ಲಿವರೆಗೂ ಯತ್ನಾಳ್ರು ಇದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಹೋಗಿಲ್ಲ. ಇನ್ನೂ ಕೂಡ ಅವ್ರ ಬಳಿ ನಲವತ್ತೆಂಟು ಗಂಟೆಗಳ ಕಾಲ ಸಮಯ ಇರಬಹುದು. ವಿಜಯೇಂದ್ರ ವಿರುದ್ಧ ಯಾವ ಯತ್ನಾಳ್ರು ಹುಡುಕ್ತಾ ಇದ್ರು, ಕನಿಷ್ಠ ಮಾಧ್ಯಮಗಳ ಮುಂದೆ ಕಾಣಿಸ್ತಾ ಇದ್ರು, ದಿನಾ ಕಾಣಿಸ್ಬೇಕು ನಮಗೆ ಅಂತೇನಿಲ್ಲ. ಆದರೆ ಯತ್ನಾಳ್ರು ಯಾಕೋ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರೊಂದಿಗೆ ಅವರು ಮಾತಾಡ್ತಾ ಇದ್ರು, ಆದರೆ ಇವತ್ತು ಯಾಕೋ ಕಾಣಿಸ್ತಿಲ್ವಲ್ಲ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲಿ ಶೀಘ್ರದಲ್ಲಿಯೇ ಯತ್ನಾಳ್ರ ಮೇಲೆ ಒಂದು ಭಯಂಕರವಾದ ಶಿಸ್ತು ಕ್ರಮ ಜರುಗೇ ಬಿಡುತ್ತಾ? ಏನೋ ಕೆಲವರು ಉಚ್ಚಾಟನೆ ಆಗಿಬಿಡ್ತಾರೆ ಅಂತ ಮಾತಾಡ್ತಾರೆ, ಕೆಲವರು ಅಮಾನತಾಗ್ತಾರೆ ಅಂತ ಮಾತಾಡ್ತಾರೆ, ಗೊತ್ತಿಲ್ಲ. ಆದರೆ ಹೈಕಮಾಂಡ್ ಯಾವ ನಡೆಯನ್ನು ಈಗ ಇಡುತ್ತೆ ಅದು ಯಾರಿಗೂ ಗೊತ್ತಿಲ್ಲ. ದೆಹಲಿ ಚುನಾವಣೆ ನಿಜಕ್ಕೂ ಹೈಕಮಾಂಡನ್ನು ಕಟ್ಟಿ ಹಾಕಿತ್ತಾ, ಬೇರೆ ಥರ ಮೆಸೇಜ್ ಹೋಗೋದು ಬೇಡ ಅಂತ ಆ ರೀತಿ ಕನ್ಸಿಡರ್ ಮಾಡಿದ್ರು ಕೂಡ karnataka bjp ಸಾಕಷ್ಟು ಜಗಳ ಆಗ್ತಾ ಇತ್ತು. ಅದರ ನಿಯಂತ್ರಣ ಕೂಡ ಮಾಡಿ ದೆಹಲಿ ಚುನಾವಣಾ ಇಮೇಜ್ ಕೂಡ ಜಾಸ್ತಿ ಮಾಡ್ಕೊಳ್ಬಹುದಾಗಿತ್ತಲ್ಲ, ಅದೇನು ಆಗಲೇ ಇಲ್ವಲ್ಲ ಅಂತ ಅನೇಕರ ಪ್ರಶ್ನೆ ಇದೆ. ಇಲ್ಲಿ ಅಮಾನತು ಮುನ್ಸೂಚನೆ ಒಂದು ಕಡೆ ಇದೆ ಅಂತ ಹೇಳ್ತಾರೆ, ಹಾಗಾಗಿ ಯತ್ನಾಳ್ರು ಕಾಣಿಸ್ತಾ ಇಲ್ವಾ? ಯತ್ನಾಳ್ರದಕ್ಕೆಲ್ಲ ಹೆದರುವಂಥ ವ್ಯಕ್ತಿ ಅಲ್ಲ, ಅದು ಬೇರೆ ವಿಚಾರ. ಅವ್ರದ್ದೊಂಥರ ಬಿಡು ಬೇಸಾದಂಥ ರಾಜಕಾರಣ, ಏನೇ ಇದ್ದರೂ ಹೇಳ್ತಾರೆ, ನಾನು ಅರಗಿಸ್ಕೊಳ್ತೀನಿ ಅನ್ನೋ ಶಕ್ತಿ ಕೂಡ ಇದೆ ಅಂತ ಅವರು ಭಾವಿಸಿದ್ದಾರೆ. ಗೇಮ್ ಚೇಂಜರ್ ಆಗಿ ಇಲ್ಲೇನಾಗಿದ್ದಾರೆ, ಸೋಮಣ್ಣ ಅವರು ಎಂಟ್ರಿ ಆಗಿಬಿಟ್ಟಾರೆ ಎಂಟ್ರಿ ಆಗಿಬಿಟ್ಟಿದ್ದಾರೆ ಇದಕ್ಕೆ. ಇಲ್ಲಿವರೆಗೂ ಸೋಮಣ್ಣ ಅವರು ಬಂದಿರಲಿಲ್ಲ, ಈ ಒಂದು ಇಡೀ ವಿಚಾರಗಳಿಗೆ ಎಲ್ಲಿಯೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಆದರೆ ಯಾವಾಗ ಕಚೇರಿ ಪೂಜೆ ನೆಪದಲ್ಲಿ ನಿನ್ನೆ ಅನೇಕ ಲಿಂಗಾಯತ ನಾಯಕರನ್ನು ಕರೆದು ಸಮಾಗಮ ಮಾಡಿದ್ರು ಸೋಮಣ್ಣ ಅವರು. ನನ್ನೊಂದು ಆಫೀಸಲ್ಲಿ ಓಪನ್ ಮಾಡಬೇಕು, ಬನ್ನಿ, ಮಾಡಿದ್ದೀನಿ ಬನ್ನಿ ಅಂತೆಲ್ಲ ಕರೆದ್ರಲ್ಲ. ಕರೆದಾಗ ರಾಜ್ಯದಲ್ಲಿ ದೊಡ್ಡ ಲಿಂಗಾಯತ ನಾಯಕರಾಗಿ ಬೆಳೆಯಬೇಕು ಅಂತ ಸೋಮಣ್ಣ ಅವ್ರ ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ? ಅನೇಕರನ್ನ ಕರೆದಿದ್ದರು ಸೋಮಣ್ಣ ಅವರು. ಆದರೆ ಕೇವಲ ರೆಬೆಲ್ಸ್ ಟೀಮನ್ನು ಆಹ್ವಾನಿಸಿ ವಿಜಯೇಂದ್ರ ಅವರ ಕೆಂಗಣ್ಣಿಗೆ ಒಂದು ಕಡೆ ಗುರಿಯಾಗ್ಬಿಟ್ರ? ದೊಡ್ಡ ಮಟ್ಟದಲ್ಲಿ ರೆಬೆಲ್ಸ್ ತಂಡವನ್ನು ಅವರು ಕರೆದು ಆಗ ವಿಜಯೇಂದ್ರ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಕೋಪಕ್ಕೆ ಕಾರಣವಾದ್ರ? ದೆಹಲಿಯಲ್ಲೇ ಇದ್ದರೂ ಕೂಡ ವಿಜಯೇಂದ್ರ ಅವರಿಗೆ ಯಾಕೆ ಆಹ್ವಾನ ಹೋಗಲಿಲ್ಲ? ರಾಜ್ಯಾಧ್ಯಕ್ಷರಲ್ವೇ ಅವರು ಕರ್ನಾಟಕಕ್ಕೆ, ಬಿ ಜೆ ಪಿಗೆ, ಸೊ ಹಾಗಾಗಿ ಯಾಕೆ ಕರೀಲಿಲ್ಲ ಅಂತ ಒಂದು ಪ್ರಶ್ನೆ ಇದೆ. ಇದೇ ವಿಚಾರಕ್ಕೆ ಸೋಮಣ್ಣ ಅವ್ರನ್ನ ಕರೆದು ಒಂದು ವಾರ್ನಿಂಗನ್ನು ಹೈಕಮಾಂಡ್ ಕೊಟ್ಟಿದೆ ಅಂತ ಮಾಹಿತಿ. ಇದೇ ವೇಳೆಯಲ್ಲಿ ಯತ್ನಾಳ್ರವರ ನೋಟಿಸ್ ವಿಚಾರ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸ ಸುದ್ದಿ ಆಗ್ತಾ ಇದೆ. ಒಂದು ಕಡೆ ಈಗ ಸೋಮಣ್ಣ ಅವರು, ಒಂದು ಕಡೆ ಯತ್ನಾಳ್ರು, ಇವರಿಬ್ಬರಿಗೂ ಕೂಡ ಹೈಕಮಾಂಡಿಂದ ಒಂದು ಮೆಸೇಜ್ ಕೊಡಿಸುವಲ್ಲಿ ವಿಜಯೇಂದ್ರ ಅವರು ಯಶಸ್ವಿ ಆದ್ರ ಅಂತ ಒಂದು ಪ್ರಶ್ನೆ ಇದೀಗ ಕಾಡ್ತಾ ಇದೆ.